ನೀರೊಂದಿಲ್ಲ, ನೀರ್ ಖಾಲಿ ಆಗಿದಾವು. ಎಲ್ಲಿ ಹೋದ್ರಿ ಇವ್ರು? ರೀ, ಇವಂಗಾರ ಫೋನ್ ಒಂದಿದ್ರ ಸಾಕ್ ನೋಡು, ಫೋನ್ ನೋಡ್ಕೊತ ನಿಂತ್ ಬಿಡ್ತಾ. ನಾನ ಹೋಗ್ ಬರ್ತೇನೆ ತಡಿ.
ಏ ಹೊಲಕ್ಕೆ ಬಂದಿ ನೋಡು ಫ್ಯೂಸ್ ಆಗ್ಲಕ್ಕ. ಹ್ಞೂ, ಯಾವಾಗ? ಯಪ್ಪೋ, ಹೌದಾ? ಏ ನನಗೆ ಗೊತ್ತಿಲ್ಲ ಬಿಡು. ಹ್ಞೂ, ಹಂಗಾಗ್ಯದೇನು? ಏ ಭಾಳ ಬಿರ್ಸತ್ತಪ್ಪ ಅದು. ಹ್ಞೂ ದೋಸ್ತ, ಊರಿಗೆ ಬಾರಲೇ ಅವನು. ಏನ್ ಬರಲ್ಲ ಬಿಡಲ್ಲಪ್ಪ ನಮ್ಮ ಊರಿಗೆ ನೀ. ಏನು ನೀ
ಫೋನ್ ಮಾತಾಡ್ಕೊತ ನಿಂತಿರಲ್ಲ, ಕರೆಂಟ್ ಗಿರೆಂಟ್ ಹೊಡದ್ ಸತ್ಗಿತ್ತೀರಿ.
ದೋಸ್ತ?
ಮನ್ಯಾಗ ನೋಡಿದ್ರ ನೀರಿಲ್ಲ ಅಲ್ಲಿ.
ದೋಸ್ತ ಹಸ್ತೀನಿ ಒಂದು ಮಿನಿಟ್. ಏನು
ಮೋಟ್ರ್ ಚಾಲು ಮಾಡ್ರಿ ಅದನ್ನ, ನೀರ್ ತುಂಬ್ಕೋತೇನೆ.
ಚಾಲು ಮಾಡ್ತೀನಿ ಹೋಗು.
ಇದಾತ್ ನಿಮ್ದು ಬರೇ ಫೋನ ಮಾತಾಡಿದ್ದೆ ಅದನ್ ಮಾಡಿದ್ನಿ ಅನ್ಕೋತ. ಚಾಲು ಮಾಡ್ರಿ.
ಇನ್ನೊಂದು ಯಾವ ಕೊಡ ತೊಗೊಂಬರ್ಬೇಕಿಲ್ಲ, ಒಂದೇ ತೊಗೊಂಬಂದಿ.
ಒಂದ ತಗೊಂಬಂದೇರಿ ನಾ, ನೀವು ಮತ್ತೆ ಇರಾಕಿಲ್ಲ ಅಲ್ಲ ಅಲ್ಲಿ. ಫೋನ ಮಾತಾಡ್ಕೋತ ನಿಂತ್ ಬಿಡ್ತೀರಿ.
ಅವನವನ ಎಷ್ಟು ಜಲ್ದಿ ಡಿಗ್ರಿ ಮುಗೀತು ಮರ ನಂದ್ರಿ. ಸಾಕಾಗೈತು ಅವನವನ. ಸುಮ್ಮ ಡಿಗ್ರಿ ಇತ್ತು, ಸುಮ್ಮ ಆರಾಮ್ ಸಾಲಿ ಹೊಕ್ಕಿದ್ದೆ. ಅಲ್ಲೇ ಯಾರ್ಯಾರು ಕಡ್ಸೋತ್ ಕುಂದಿರ್ತಿದ್ವಿ. ಅವನೋ ನಮ್ಮ ಮಾವನ ಮನೆಗೆ ಬಂದಿನ ಹಾಫ್ ಸುಳೆ ಮಗ. ಅವನೋ ನನಗರ ಸೇರಂಗಿಲ್ಲ, ನಾ ಅವನು ಸೇರಂಗಿಲ್ಲ. ಕೆಟ್ಟ ನಾ ಹಿಂಗ್ ಮಾಡ್ತೇವೆ ಸಿಡುಕ್ ಪಡಕ ನಂಗೆ. ನಮ್ಮ ಅಕ್ಕ ಹೆಂಗಾರ ಅದ ಅಂತಿನ ಹುಚ್ಚಳ ಮಗನ ಕೂಡ. ಅವನೋ ನಾ ನಗನ ಆಗ್ಬೇಕಂತ ಮಾಡೀನಿ. ನನ್ನ ಸೈಜ್ ಹೆಣ್ಣು ಸಿಗಲ್ಲ. ನನ್ನ ಸೈಜ್ ಸಿಕ್ತಂದ್ರ ಹೇಳ್ತೀನಿ, ಗೊತ್ತಾಕತಿ. ಅವನವನು ಮನೆ ಹೊಕ್ಕಿನಿ, ನಮ್ಮ ಮಾವರೇ ಇರಬಾರ್ದು. ಅವನವನ ನಮ್ಮ ಅಕ್ಕ ಒಬ್ಬಾಕಿರ್ಬೇಕು. ನಮ್ಮ ಮಾವ ಇದ್ರೆ ಅವನವನ ಜಗಳನೇ ತೆಗಿತೈತೆ. ಅದೋರಿ ತೆಗೆದ್ರ ಅವ್ನು ಕಲ್ ತೊಂದು ಇಡ್ತೀನಿ ತಲೆಯಾಗ. ಅಲ್ಲ ಇವನವನ ನಮ್ಮ ಮಾವ ಇಲ್ಲೇ ಕೂತಾನಲ್ಲ. ಮಾಮಾರ ನಮಸ್ಕಾರ ರೀ.
ನಮಸ್ಕಾರಪ್ಪ.
ಏ ಅಕ್ಕ, ಏ ಅಕ್ಕ,
ಏ ಅಕ್ಕ, ಏ ಬಾರೋ ಇಲ್ಲಿ.
ಏನು?
ಈಗ ಯಾಕೆ ಬಂದಿದಿ?
ಅಕ್ಕ ಕರಿತೀನಿ ತಡಿ. ಏ ಅಕ್ಕ,
ಅಕ್ಕಗೆ ತೋಯ ಮಾಡ್ತಿ,
ಏ ತಡಿ ಓ ಮಾವ.
ತೋಯ ಮಾಡ್ತಿ ಬಾರಲ್ಲ.
ಏ ಅಕ್ಕ ಕರಿತೀನಿ.
ಇಲ್ಲ, ಈಗ ಯಾಕೆ ಬಂದಿ ಅಂತ?
ಈಗ ಎದಕ್ ಬಂದಿ?
ಹ್ಞೂ, ಏನು ಕೆಲಸ ಬರ್ಲಾಕ?
ನಮ್ಮ ಅಕ್ಕನ ಮನೆಗೆ ಬಂದಿನಿ.
ನಿಮ್ಮ ಅಕ್ಕಿದ್ರ ಕಾಲೇಜ?
ಕಾಲೇಜ ಸೂಟಿ ಮುಗೀತ್ ನಂದು.
ಮುಗಿತಾ?
ಹಾ.
ಮತ್ತ ನೌಕರಿಗೆ ಟ್ರೈ ಮಾಡು.
ನೌಕರಿ? ನೌಕರಿ ಅಂದ್ರೆ ಏನು?
ನೌಕರಿ ಅಂದ್ರ ಕೆಲ್ಸ ಲೇ, ಜಾಬ್ ಜಾಬ.
ಯಾವ ಜಾಬ್ ನೀನ? ಎಲ್ಲಿ ಜಾಬ್ ತಂದಿಟ್ಟಿ? ಏ ಅಕ್ಕ,
ನೀ ಎದಕ್ ಬಂದಿ ಓ ಮರ ನೀ ಅವನು?
ಹಾ, ನಾ ಎದಕ್ ಬಂದಿನಂದ್ರ ಹೆಂಗ ಹರಿಯಾಕ ಬಂದಿನಿ.
ಹಾ, ಏನ್ ಲೇ ಎಟ್ ಮಾತಾಡ್ತಿ?
ಹಾ. ಏ ತಡಿಯೋ ಮಾವ, ಅಕ್ಕ ಕರ್ನಿ. ಏ ಅಕ್ಕ, ಏ ಅಕ್ಕ, ಏ ಅಕ್ಕ,
ಏಯ್ ಒಳಗ್ ಹೋಗಲ್ಲ, ಇಲ್ಲೇ ಯಾಕೆ ಕುದಿರ್ತಿ?
ಅಳಗೋರಿ ಅಕ್ಕಿಂತಲೂ ಅಣ್ಣನ ಪುರ್ಸೋದೇರ ಐತಿ ನಿನಗೂ. ಏ ಅಕ್ಕ,
ಅಯ್ಯೋ ತಮ್ಮ, ಆರಾಮದೇನ?
ಆರಾಮ್ ನೋಡಕ್ಕ.
ಎಷ್ಟು ಸೊರಗ್ ಬಿಟ್ಟಿದ್ಯಲ್ಲ?
ಹುಡುಗಿಯರ್ ನೆದರ್ ಬಿಟ್ಟಾರಕ್ಕ.
ಅಯ್ಯೋ ಅಯ್ಯೋ, ಕರ್ರಗ ಆಗ್ಬಿಟ್ಟಿದ್ದಿ ಬಿಡು.
ಹುಡುಗರ್ ನೆದರ್ ಬಿಟ್ಟಾರ ಇದಕ್ಕ.
ಹೌದು, ಈಗ ಬಂದೇನಾ?
ಹ್ಞೂ ಅಕ್ಕ.
ಹ್ಮ್, ಆರಾಮದಿಯಲ್ಲ?
ಆರಾಮದಿ ನೀನು?
ಹಾ, ನಾವು ಆರಾಮದೇವಪ್ಪ.
ಮಾವ ಹಿಂಗ್ಯಾಕ್ ಮಾಡಾಕತ್ತಾನ?
ಏನ್ ಮಾಡಕತ್ತಾನವ?
ಭಯಾಕತ್ತಾನ ನೋಡು.
ಏನಂತ?
ಎದಕ್ ಬಂದೆ ಅಂತ ಕೇಳ್ತಾನ.
ಅಯ್ಯೋ, ಅಕ್ಕನ ಮನೆ ಐತ್ ಬಂದೇನಂತ ಹೇಳ್ಬೇಕಿಲ್ಲ?
ಹಾ, ಹೇಳಾಕತ್ತೀನಿ, ಎದಕ್ ಬಂದೆ ಅಂತ ಕೇಳ್ತಾನ ಮತ್ತ.
ಚಾಲು ಮಾಡ ಅಡ್ಡು ಒಂದೇ ಸಾಕಾಗ್ಯದ, ಮತ್ತೆ ಇದೊಂದು ಮೂಲ ಆಗ್ಯದ ನಮಗ.
ಹಾ. ಅಯ್ಯೋ,
ನಾ ಮೂಲಾಗಿನಿ, ನೀ ಮೂಲಕ್ಕೆ
ನೀ ಮೂಲ ಬಂದೀಗ.
ಮೊದಲ.
ನಮ್ ತಮಗೆ ಏನ್ ಮೂಲಾಗೇನಂತ ಹೇಳ್ತೀರಿ ನೀವ?
ನೋಡ್ಕ ಹೆಂಗ್ ಕೂತಾನ ಅವನು. ಅಂಡೆ ತಿಕ್ಕಕರಿ ಹೋಗು, ದಿನ 300 ರೂಪಾಯಿ ಬರ್ತಾವು.
ಹಾ. ಏ
ಅಕ್ಕ ಬಾಯ್ಲಿ, ಮಾಮನ್ ಮ್ಯಾಗ ಇತ್ತಿಸ್ಲೆ ಬಾಳ್ ಡೌಟ್ ಬರಾಕತ್ತೈತಿ ನನಗಂತೂ.
ಏನಪ್ಪ? ಯಾಕ ಯಾಕ?
ಆಂಟಿ ಕೂಡ ಅಂತ ಮಾತಾಡ್ತಾನೇನು ಫೋನ್ ಇಟ್ಕೊಂಡು.
ಹಾ, ನಂಗ್ ಗೊತ್ತಿತ್ತದ.
ಏ
ಏ ಬಿಡು ಅಮ್ಮಮ್ಮ.
ಬಿಡ್ರಿ ಅವ್ನ್, ಬಿಡ್ರಿ ಬಿಡ್ರಿ,
ಏ ನಾನು ಬಿಡು ಅವನಿನ.
ಏನಲೇ
ನನಗ್ ಗೊತ್ತಿತ್ತದ.
ಲೇ ಜಗಳ ಹಚ್ತೇನ್ ಲೇ ನೋನು.
ಅವೇನ್ ಜಗಳ ಹಚ್ಚತನ್ ಬಿಡ್ರಿ.
ಅದ್ ದಿನ ಯಾರು ಕೂಡ ಮಾತಾಡ್ತಿ?
ಏ ನಮ್ ದೋಸ್ತ ಲೇ ಬೆಂಗಳೂರ್ದವ.
ಯಾವ ಬೆಂಗಳೂರು ಹಚ್ಚ ನೋಡಮ್ಮ.
ಬಾ ಹಸ್ತೀನಿ ಬಾ, ಮೊದಲು ಹೋಗಲೇ.
ಹಾ, ಬರೇ ದೋಸ್ತರಕ
ಹಾ, ಈಗ ಗೊತ್ತೈತ್ ನನಗ.
ನನಗೆ ಕಣ್ಮುಂದಿರ್ಬೇಡಿ ನಡೀನಿ.
ನಮ್ ತಮ್ಮ ಹೇಳೋದ್ ಕರೆಕ್ಟ್. ನಮ್ ತಮ್ಮ ಬಂದಾಗ ಒಂದ್ ಕರೆಕ್ಟ್ ಹೇಳ ಹೋಗ್ತಾನ ನನಗ.
ಗೊತ್ತೈತಿ.
ಅವ್ ಹೇಳಿದ್ದ ಖರೇನ ಐತಿ. ಬೆಂಗಳೂರಕ್ಕೆ ಯಾವಕ್ಕೆ ಹೇಳ್ರಿ.
ಏ ಖರೆ ಅಲ್ಲ, ನಮ್ಮ ದೋಸ್ತಾನ ಅಲ್ಲಿ ಕಂಪನ್ಯಾಗ ಕೆಲಸ ಮಾಡ್ತಾನತ್ತ, ಪಾಳ ದಿನದ ಮ್ಯಾಗ ಫೋನ್.
ನನಗ ಅದ್ನೆಲ್ಲ ಹೇಳ್ಬೇಡ್ರಿ. ಬೆಂಗಳೂರ್ನಾಗ ಯಾವ್ಯಾಕೆ ಅಂತ ಹೇಳಿದಾಗ ರಾತ್ರಿ ಊಟ ಇಲ್ಲ ಅಂದ್ರೆ ಅಲ್ಲಿ ಊಟನ ಇಲ್ಲ ನಿಮ್ಗ.
ಯಾವ ಕಂಪ್ನಿ ನೋಡಕ?
ಏ
ನಡಿತಮ್ಮ, ಒಳಗ್ ನಡಿ, ನೀ ಊಟ ಮಾಡಿ ನಡಿತಮ್ಮ, ನೀ ಈಗ ಬಂದಿ
ಆಯ್ತು ಚಾಲ ನಡಿ ಅವನು, ಬೆಂಕಿ ಹತ್ತು ಮನಿ ಅವನು. ಎದಕ್ ಬಂದಿಲ್ಲ?
ನಡಿ. ನೀ ಹೆಂಗಾದ್ರೂ ಮನಿಗ್ ಬಂದಿ, ಯಾಕೆ ಯಾರಂತಂದ್ ಕಂಡ್ ಹಿಡ್ದ ಹೋಗ್ಬೇಕ್ ನೋಡಪ್ಪ ತಮ್ಮ ನೀನು.
ಹ್ಞೂ ಆಯ್ತು ನಡ್ಯಾಕ ಒಳಗ.
ಹಾ,
ಏ ಮಾವ, ಯಾರ್ಯಾರ ಅಂದಂಗ ನನಗ ಅನ್ನಕ್ ಹೋಗ್ಬೇಡ ನೀನ. ಅವನು ಜಗಳ ಹಚ್ಚಿಡ್ತಿ ನಿನಗ, ಸೀದಾ ಮನೆ ಬಿಟ್ಟು ತೆಗಸ್ ನೋಡು.
ಅಂಕಲ್, ಆಂಟಿ, ಅಂಕಲ್, ಆಂಟಿ, ಮನ್ಯಾಗ ಅದಿರ ಇಲ್ಲ ಯಾರ? ಆಂಟಿ,
ಯಾರು ನೀವು? ಯಾರು ಬೇಕಾಗ್ಯಾರ ಅಟ್ಯಾಚ್ ಇರುದು?
ಆಂಟಿ ಅಂಕಲ್ ಇಲ್ರಿ?
ಅದಾರ್ ತಡ್ರಿ ಕರಿತೀನಿ. ಏ ಅಕ್ಕ,
ಯಾಕೆ ಹೋತಮ್ಮ?
ಯಾರ ಕರಿಯಾಕತ್ತಾರ ನೋಡಿ ನಿನಗ.
ಅಯ್ಯ ಖರೇವ, ಬಾರ ಖರೇವ, ಒಳಗ್ ಬಾ.
ಒಂದ್ ಬಟ್ಲಿ ಖಾರ ಕೊಡ್ರಿ.
ಖಾರ್ಪುಡಿ ಯಾವ, ಬಾ ಕುಂದ್ರ ಬಾ, ತೊಗೊಂಬರ್ತಾನೆ ಕುಂದ್ರ. ಹಾ.
ಅಯ್ಯಯ್ಯ, ಇದ್ರ ಪಿಸ್ರು ಬಾವ ಹಿಂಗ್ಯಾಕ್ ನೋಡಾತತೈ ತಿನ್ನುವಾರ್ಗತೆ.
ಯಾಕ? ಏನೂ ಇಲ್ಲ, ತಳ್ಕುಂದ್ರಿ.
ಏನಪ್ಪ? ಯಾಕಪ್ಪ?
ಒಂದ್ ವಿಷಯ ಹೇಳ್ಬೇಕು.
ಏನದ?
ಮುಂದಿನ ವಿಷಯನೇ ಗೊತ್ತಿಲ್ಲ ನಂಗೆ.
ಯಾಕಪ್ಪ, ಏನಾಯ್ತು? ಏನ್ ಹೇಳ್ತಿ?
ಯಾಕ?
ಹಾ.
ಯಾರ ಮಗಳಕಿ?
ಏ, ನಮ್ಮ ಊರ್ ಪೈಲ್ವಾನ್ ಮಗಳಕಿ.
ಆಕಿ?
ಹಾ.
ಆಕಿ ನೋಡ, ನಾನೊಂದ್ ಚುಚ್ಚಾಕತೈತಿ.
ಏನದ?
ಎದಿ.
ಹೌದಾ?
ಯಾಕ?
ಹಾ.
ಆರು ಬಾರಿ ಚಂದದ ನೋಡು. ಯಾಕ?
ಹಾ.
ಆಕಿ ನೋಡಣ, ನನಗ ಮದ್ವೆ ಆಗ್ಬೇಕನ್ನಂಗಾಗೈತಿ.
ಹೌದಾ?
ಅಕ್ಕ, ಹೆಂಗಾರು ನನ್ನ ಸಾಲಿನೂ ಮುಗೀತು, ವಯಸ್ಸು ಬಾಳಗ್ಯಾವು.
ಹಾ. ಹಾ. ಹಾ.
ಏನ್ ಹೇಳಕತ್ನಿ, ಲಗ್ನ ಮಾಡ್ಕೊಂಡು ಆರಾಮ್ ಇರ್ತೀನಿ.
ಏ, ಮದ್ವಿ ಮಾಡೇ ಬಿಡು. ಮಾವ ಬಂದಂದ್ರ ಮಾವನ್ ಜೊತೆ ಮಾತಾಡಿ ಕೇಳಾಕ್ ಹೋಗುನ್.
ಪಟ್ಟನ್ ಮಾತಾಡ ಮಾವನ್ ಕೂಡ.
ಹಾ, ಬರ್ಲಿ ತಡಿ, ನಿಮ್ಮ ಮಾವರ ಬರ್ಲಿ, ಅವಸರ ಮಾಡ್ಬೇಡಪ್ಪ.
ಯಾಕ?
ಹಾ.
ಮಾಮ ಏನ್ ಈ ಕಡೆ ಬರಲ್ಲ, ನಾವೇ ಆ ಕಡೆ ಹೋಗುಮ್ ನಡಿ.
ಹಂಗಂತಿ?
ಹಾ.
ನಡಿ, ಹಂಗಂದ್ರ ಹೋಗೋಣ.
ಯಾಕ ಮನಿ ಬಿಟ್ಟು ಇಲ್ಲಿ ಮಕ್ಕೊಂದ ನೋಡು ಮಾವ ಹೊಲ್ದಾಗ.
ಏನಪ್ಪ? ನೋಡ, ಮನ್ಯಾಗ ಜಗನ ಇಲ್ಲ.
ಏ ಅಕ್ಕ, ಎಬಸ್ಸು.
ಎಬ್ಸನ್ ತಡಿ. ರೀ, ಬೆಂಗಳೂರ್ದಕ್ಕಿದೇನ್ ಕನಸ್ ಕಾಣತ್ತೀರೇನ?
ಹ್ಮ್.
ಗಿಡದ್ ಬುಡಕ್ ಬಂದಿಲ್ಲ.
ಮತ್ ಇಲ್ಲಿ ಬಂದ್ರೆ ಅಲ್ಲಿ ಮನ್ಯಾಗ ಸಾಕೆ ಅಂತೇಳಿ ಬಂದು ಇಲ್ಲಿ ಮಕ್ಕೊಂಡಿನಿ.
ಯಾಕ?
ಏನಪ್ಪ?
ನೀ ಕುಂದ್ರಿ ಇಲ್ಲಿ.
ಹಾ.
ಏ, ಯಾಕೆ ಬಂದಿರ್ಲೇ ಇಲ್ಲಿ? ಯಾಕೆ ಬಂದಿದ್ದಿಲ್ಲಿ?
ಏ ತಡಿ ಅಮ್ಮವ, ಹಂಗ್ಯಾಕ?
ತಡಿ ಸ್ವಲ್ಪ.
ಏನ್ ಅಕ್ಕ ನೋಡ್ ಹಿಂಗ್ಯಾಕೆ ಹುಚ್ಚ ಮಗ.
ಮತ್ತೆ ಕೇಸ್ಕೊಂಬಂದ್ರು.
ಯಾಕ, ಏನಾಯ್ತು ಹೇಳೋದು ಇಟ್ಟು ಮಾವಾಗ?
ಹಾ, ಹೇಳ್ತೀನಿ ತಡಿ, ಸ್ವಲ್ಪ ಸಮಾಧಾನ ತಗೋ, ಈಗಾರ ಬಂದೇವಿ.
ಏನ ಏನು ಚಿಕನ್ ತರ್ಬೇಕೇನು ಮನ್ಯಾಗ? ತರ್ತೀನಿ ನೋಡ್ರಿ.
ಏ.
ಏ, ಚಿಕನ್ ಅಲ್ಲಿ ತಡ್ರಿ, ಚಿಕನ್ ನಮ್ಮ ತಮ್ಮನ ತಗೊಂಬರ್ತಾನೆ. ನಾವ್ ಒಂದ್ ವಿಷಯ ಮಾತಾಡಕ್ ಬಂದೇವಿ ಇಲ್ಲಿ.
ಮತ್ತೇನು ಹುಡ್ಕೊಂಡ್ ಬಂದಿರಿ?
ರೀ, ಏನಿಲ್ಲ, ಅವು ನಮ್ಮ ತಮ್ಮಗೂ ವಯಸ್ಸಾದ್ವ, ಒಂದ್ ಹುಡುಗಿ ಲವ್ ಮಾಡಾಕತ್ತಾನಂತ, ಮದ್ವಿ ಮಾಡ್ಬಿಡೋಣ್ರಿ.
ಏನು ಲವ್ ಮಾಡ್ತಾನ ಈ ಮಗ?
ಹ್ಞೂ.
ನೀನೇ ವಜ್ಜಾಗಿದ್ಲೆ, ಮತ್ತೆ ಅಕ್ಕಿ ವಜ್ಜೆ ಮಾಡ್ತೀನಿ ಅಂತಂದಿಲ್ಲಿ.
ನಾ ಮಾಡಾಕತ್ತೀನಿ ಮಾವ, ನೀ ಏನ್ ಮಾಡಾಕತ್ತಿಲ್ಲಲ್ಲ.
ಹಾ.
ಹೌದು, ಹುಡುಗಿ ಯಾರು?
ರೀ, ಆಕೆ ರೀ, ನಮ್ಮ ಊರಾಗ ಪೈಲ್ವಾನನ್ ಮಗಳ. ಕರೇವಾ?
ಅಲ್ಲಿ ಐತಲ್ಲ ಆಕಿನ್ ಮನಿ ಡಿಬ್ಬಿ.
ಅಕ್ಕಿ ಕುಸ್ತಿ ಆಡ್ತಾನಲ್ಲ ಪೈಲ್ವಾನ?
ಹಾ, ಅವನ್ ಮಗಳ್ರಿ.
ಏ ಏ ಅದು ಆಗಲ್ ತಗೋ, ಕೊಡಲ್ಲವ.
ಏನ್ ಆಗಂಗಿಲ್ರಿ.
ಏ, ಕೊಡಲ್ಲ ಅವನಿಗವ.
ನಾವ್ ಹೋಗಿ ಕೇಳೋಣ ಬರ್ರಿ.
ಏ, ಕೊಡಲ್ಲವ, ಮೊದ್ಲೇ ಪೈಲ್ವಾನ ಅವ.
ಕೊಡ್ತಾನ್ ಬರ್ರಿ ಅವ ಕೊಡಂಗಿಲ್ಲ. ನಮ್ ತಮಗ್ ಏನ್ ಕಡಿಮೆ ಆಗೈತಿ?
ಮಾವ, ಹಂಗ್ ಮಾಡಾಕ್ ಹೋಗ್ಬೇಡ ಮಾವ, ಪ್ಲೀಸ್.
ಏ, ಹೋಗ್ಲೇ ಹೋಗ್ಲಿ, ಇಬ್ರು ಕಲ್ತ್ ಹೋರಿ, ಇಲ್ಲ ಕೇಳಕ್ ಹೋರಿ.
ಏ
ಏ ಮಾವ, ಎದ್ದೇಳು ಮರ, ನೀ ಬಾ ಇಲ್ಲಿ.
ಈಗ ಅವ ಕೊಡಂಗಿಲ್ಲ ಅಂದ್ರೆ ಮಾತು ಕೇಳು.
ಏ ಬರ್ರಿ, ಹೋಗಿ ಕೇಳ ಬರಂ ಬರ್ರಿ, ಹೋಗಿ ಕೇಳಾರ ಬರಂ ಬರ್ರಿ.
ಒಂದ್ ಮಾತ್ ಕೇಳುಮ.
ಏನ್ ಕೇಳ್ತಿ?
ಕೇಳಾರ ಕೇಳಂ ಬರ್ರಿ, ಕೊಡ್ತಾನ.
ನೇಮಿ, ನೀ ಇಲ್ಲಿ ಒಟ್ಟ ಮಕ್ಕೋಬೇಡ, ಮನೆ ಮಕ್ಕೊಳಕತ್ತೈತ.
ಏ, ನಾ ಮಕ್ಕೋತೀನಿ ಹೋಗು, ಇಬ್ರು ಕಲ್ತ್ ಹೋರಿ, ನಾ ಬರಲ್ಲ.
ಏ ಕರಿ ಅಕ್ಕ.
ಏ ಬರ್ರಿ, ಎದ್ ಬರ್ರಿ,
ಏ, ನಾ ಬರಲ್ಲ, ಬರ ಹೋಗ್ರಿ.
ಬಾರೋ ಮಾವ, ಕೇಳುಮ.
ಕೇಳ ಬರಂ ಬರ್ರಿ ಹೋಗಿ.
ಏ ಬಾರೋ ನೀನ.
ಏ, ಇವ್ನು ನನ್ನ ಮಾತು ಕೇಳಲೇ, ಕೊಡಲ್ಲ ಅವರು.
ಕೇಳಾರ ಬರಂ ಬರ್ರಿ.
ಅವ ಮೊದ್ಲೇ ಬಾಳ ಡೇಂಜರ್ ಅದ ಮನುಷ್ಯ.
ಡೇಂಜರ್ ಇದ್ರೆ ಏನಾಯ್ತು?
ಮಗಳು ಕೊಡ್ಬೇಕಲ್ಲ.
ನಮ್ ತಮ್ಮಗ್ ಏನ್ ಕಡಿಮೆ ಆಗೈತ್ರಿ?
ಕೊಡ್ತಾನಲ್ಲ,
ಯಾಕ್ ಕೊಡಂಗಿಲ್ಲ ಅವ?
ಬಾ.
ಅವನು ಮಾತು.
ಪಿಂಟ್ಯಾ ಪೈಲ್ವಾನ್,
ಉಸ್ತಾದ್,
ರಾಜಾ ಪೈಲ್ವಾನ್,
ಉಸ್ತಾದ್,
ಗೋಲು ಪೈಲ್ವಾನ್,
ಉಸ್ತಾದ್,
ಭೀಮಾ ಪೈಲ್ವಾನ್. ಪೈಲ್ವಾನ್ಗಳೇ, ನಿಮ್ ಮ್ಯಾಲ 100ಕ್ಕೆ 100 ನನಗ್ ಭರೋಸದ. ಈ ಸಲ ದ್ಯಾವಮ್ಮಾಯಿ ಜಾತ್ರಿ ಒಳಗ ನನಗ ಕಡಿ ಕುಸ್ತಿ ಒಳಗ 25 ತೊಲಿ ಕಡಗ ನನಗ ಬರಬೇಕು. ಅದು ಬರ್ಬೇಕಂದ್ರೆ ನಿಮಗ ತಾಕತ್ ಬರ್ಬೇಕು. ತಾಕತ್ ಬರ್ಬೇಕಂದ್ರೆ ಬಾಳಿಕಾಯಿ ತಿನ್ಬೇಕು. ಏನತ್ರಿ?
ಹೌದು ಉಸ್ತಾದ್.
ಭೀಮಾ ಪೈಲ್ವಾನ್ ದಬಾಶಿ ಬಾಳಿಕಾಯಿ ತಿನ್ನು. ಗೋಲು ಪೈಲ್ವಾನ್, ರಾಜಾ ಪೈಲ್ವಾನ್, ಪಿಂಟ್ಯಾ ಪೈಲ್ವಾನ್, ನಿನ್ನ ಮೇಲೆ ಭರೋಸೆ ಅದ ನನಗ.
ಜಿ ಉಸ್ತಾದ್. ಉಸ್ತಾದ್ ಜೋಗಲ್ರಿ.
ಹಾ, ಶಬಾಷ್. ಹೌದು ಹುಲಿ, ಹೌದು. ಶಬಾಷ್ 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 ಶಬಾಷ್. ಹೌದು ಹೌದು, ಹೌದು. ಹಿಂಗ ಹಿಡಿಬೇಕು, ಹಿಂಗ ಹಿಡಿಬೇಕು, ಹಿಂಗ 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 ನೋಡು, ಸೀದಾ ಹಿಂಗ್ ಮಾಡಿ ಪಟ್ಟನಂಗೆ ಹಿಡ್ದು ಹಿಂಗೆ ಸೀದಾ ಚೆತ್ ಕೆಡಬೇಕು. ಇಟ್ಟೆ ಕೆಲಸ. ಕಣ್ಣ ಕಣ್ಣ ಎಡಗೈ ಮುಂದೆ ಹೋಗ್ತದ, ಬಲಗೈ ಮೇಲೆ ಬರ್ಲಿ. ಇದು ಡುಬ್ಲಕ್ಕಿ ಡಾವ. ಹಾ, ಹೆಂಗ ಡಾವ್ ಹೊಡಿಬೇಕನ್ನೋದು. ಸಾವ್ಕಾಸ ಸಾವ್ಕಾಸ, ಬೀಳಬಾರ್ದು, ತೆಳಗ ಬೀಳಬಾರ್ದು, ಚಿತ್ತ ಕೆಡಬೇಕು. ಈ ಸಲ ದ್ಯಾವಮ್ಮ ಈಗ ಜಾತ್ರೆ ಒಳಗೆ 25 ತೊಲಿ ಕಡ ನಮಗೆ ಬರ್ಬೇಕದು. ಪಿಂಟ್ಯಾ ನಿನ್ನ ಮೇಲೆ ಭರೋಸದ. ಸಾವ್ಕಾಸ ಸಾವ್ಕಾಸ.
ಏ ಅಪ್ಪ, ಅಪ್ಪ, ಚಜ್ಜಕ ಹಾಲ ರೆಡಿ ಆಗೈತಿ, ಎಲ್ರು ಉಣ್ಣಾಕ್ ಬರ್ರಿ. ಏ ನೀವು ಬರ್ರಿ ಪೈಲ್ವಾನ್ಗಳ.
ಹಾ ಆಯ್ತು ತೋರವ, ಕರ್ಕೊಂಡ್ ಬರ್ತೀನಿ. ಇನ್ನೊಂದು ಲಾಸ್ಟ್ ಡಾವ್ ಅದ, ಕಡಿ ಕುಸ್ತಿ ಡಾವ್, ಅದೊಂದು ಕಲಸ್ಕೊಳ್ಳೋಣ, ಸೀದಾ ಬಂದ್ಬಿಡ್ತೀನಿ. ಹಾ.
ಬರೀ ಪೈಲ್ವಾನ್ಗಳಿಗೆ ಇದನ್ನ ಕಳಿಸ್ತೇನ್ ನನ್ ಮದ್ವೆ ವಿಚಾರ ನಿಂಗ.
ಎಲ್ಲ ಇವನು ಮದ್ವಿ ಮಾಡಮ್ ತೋರಿ. ಯವ್ವ ಚಲೋ ಪೈಲ್ವಾನ್ ಒಂದು ತಯಾರಾಗ ಯಾವಾದ್ರ ಹುಡುಕ್ತೀನಿ. ಇವು ಪೈಲ್ವಾನ್ ನಾನು ನೀವು ಹೊರಗಿನ ಹುಡುಕ್ತೀನಿ, ನೀನ್ ಚಲೋ ಲಗ್ನ ಮಾಡ್ಬಿಡಮ್. ಹಾ ಹೋತಿ.
ಹಾ ಹೋಗ್ತೀನಿ.
ಹೋಗಿ ನೀ ಎಲ್ಲ ತಯಾರು ಮಾಡಿ ತಾಟ್ ಹಚ್ಚು, ಅಟ್ಟಡಿಗೆ ಬಂದ್ಬಿಡ್ತೀವಿ ನಾವು. ಹಾ.
ಹಾ.
ಲೇ ಲೇ, ಸೀದಾ, ಹಾ ಸೀದಾ.
ಹೌದು, ಶಬಾಷ್ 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 ಶಬಾಷ್. ಹಾ, ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್, ನಿಂದ್ರು ನಿಂದ್ರು ನಿಂದ್ರು.
ನಿನ್ನ ಮ್ಯಾಲ ಇಟ್ಟಂತ ಭರೋಸೆ ಈ ಯಾರ ಮ್ಯಾಲೂ ಇಟ್ಟಿಲ್ಲ. ನನಗ ಆ ಪೈಲ್ವಾನಗ ಚಿತ್ತ ಕೆಡು ತೋರಿಸ್ಬೇಕು. ಈ ಸಲ ಜಾತ್ರೆ ಒಳಗ ಆ ಕಡ ನಮ್ಮೂರಿಗೆ ಬರಬೇಕು.
ಹಾ ಉಸ್ತಾದ್.
ಹೊಡಿ ನೀರ. ಆ
ಹಾ, ಪೈಲ್ವಾನ್ ಮನ್ಯಾಗ ಹಾನೋ ಇಲ್ಲೋ, ನಾಳೆ ಬರ್ತೀವಿ ಸುಮ್ಮ.
ಇರ್ತಾ ನಡಿ.
ಇರ್ತಾರ ಬರ್ರಿ, ಅವ್ರೆಲ್ಲ ಹೋಕಾರ.
ಇದು ರೀ ಅಣ್ಣ, ಪಾಪ ಪೈಲ್ವಾನ್ ಮನ್ಯಾಗ ಹಾನೇನ್ರಿ?
ಮನ್ಯಾಗ ಅದಾರ್ರಿ. ಈ ಸದ್ದು ಹೋಗ್ಬೇಡ್ರಿ, ಸಿಟ್ನಾಗಾರ ಒಂದ್ ಜರ ಕುಸ್ತಿ ಕಲಿಸ್ಲಾಕತ್ತಾರ, ಇನ್ನೊಂದ್ ಜರ ನಿಂತೋರಿ.
ಸಿಟ್ನ್ಯಾಗ ಅದಾರ? ಏ ಬ್ಯಾಡ ಬಾ, ಸಿಟ್ನ್ಯಾಗ ಹರತ್ ಪೈಲ್ವಾನ್ ಬಾ.
ಮಾಮ. ಏ ಬ್ಯಾಡ ಮಾಮ.
ಏ ಬರ್ರಿ ಬರ್ರಿ, ಏನ್ ಸಿಟ್ನಾಗಿರ್ತಾನ ಇಲ್ಲಿ ಮುಟ ಬಂದಿರೇನ್ ಹಂಗ ಹೋಗ್ತೀರೇನ?
ಏ ಬಾ, ಸಿಟ್ನ್ಯಾಗ ಹರತ್ತ. ಮತ್ ನನಗೆ ಎತ್ತಿ ಹೇಗಂತೀನಿ ಹೋಗೋನಲ್ಲಿ.
ಏ ಬರ್ರಿ, ಅಲ್ಲೆಲ್ಲ ಎತ್ತೋಗಿತಾನ ಬರ್ರಿ.
ಇದು ಏನ್ ಹರ್ಕೊಳಕತ್ತ ನವಾರಿ.
ಏ ಎತ್ತಿ ಹೋಗೋದ್ ಏನ್ ಮಾಡ್ತೇನೆ ನನಗ?
ಯಾರಿಗೆ ತೆಗಿತಾನ ನೋಡು ಬಾ, ಅಲ್ಲಿ ಗೊತ್ತಾಕತಿ.
ನೀ ಹೋಗಿ ಹೋಗಿ ಅವ್ರ ಮಗಳಿಗೆ ಯಾಕೆ ಲವ್ ಮಾಡಕತ್ತಿ?
ಆಕೆ ಚಂದ ಅದಾಳ, ಸೇಮ್ ನನ್ನಂಗೆ ಹೈಟ್ ವೇಟ್ ಎಲ್ಲ.
ಚಂದದಳ,
ಏ ನಮ್ ತಮ್ಮಗ ಏನ್ ಕಡಿಮೆ ಆಗೈತ್ರಿ?
ಆಕಿನಕಿಂತ ಚಂದ ತಂದು ಲಗ್ನ ಮಾಡ್ತೀನಿ ಲೇ, ಬಿಡು ಹೋಲಿ.
ಏ ಬ್ಯಾಡ ಒಮ್ಮರೆ, ಆಕಿ ನನ್ನ ಅದಾಳ ಆಕಿನು.
ಹಾ
ನನ್ ಸೈಜ್ ಸಿಗ್ಬೇಕಲ್ಲ, ಇದು ಒಂದೇ ಐತಿ.
ತರಂ ಬೇರೆ ಸೈಜ.
ಎಲ್ಲಿ ಮಾಡ್ಸಂಬರವೇನು?
ಏನ್ ನಿನ್ ನಮಗೆ ಹೇಳಲ್ಲೇನು?
ನಮ್ ತಮ್ಮ ಹೇಳಾದಿದ್ ಕರೆಕ್ಟ್ ಐತ್ರಿ, ಅದ್ರಾಗ ಏನ್ ನಾ ಮಾತಾಡ್ಲಿ?
ಇಲ್ಲಕ್ಕ, ನನ್ ಸೈಜ್ ಅದಾಳ ಇಕ್ಕೇರಿ.
ಹಾ, ಅವನ್ ಸೈಜು ಅದಾಳ್ರಿ ಆಕಿ.
ಹಾಕ್ ಹಾಕ್, ನೋಡು ನೋಡು, ಹಿಂದಿಂದ ಹಿಂದಿಂದ ಡಾವ್.
ಅಯ್ಯೋ ಅಲ್ಲಿ ನೋಡುವ, ಕುಸ್ತಿ ನೋಡುವ,
ಹೌದು ಹೌದು ಹೌದು, ಶಬಾಷ್.
ನೋಡಿ ಪ್ಯಾಂಟ್ ಇಲ್ಲ ಅಲತ್ ನೋಡು.
ಏ ಏ ಹಿಂದ ಕಾಲ ಕಾಲ ಹಿಂದಿಂದು. ಹಾ, ಚತ್ತ ಕೆಡಬೇಕು, ಚತ್ತ ತಲೆ ಮೇಲೆ ತೊಗೊಂಡು ದುಬ್ಲಕ್ಕಿಡ. ಹೌದು ಕಡೆ, ಹೌದ ಹೌದ ಹೌದ, ಶಬಾಷ್. ಏರ್ಲಿ ಏರ್ಲಿ ಏರ್ಲಿ.
ನಮಸ್ಕಾರ ರೀ ಪೈಲ್ವಾನ್ರಿಗೆ.
ನಮಸ್ಕಾರಪ್ಪ, ನಮಸ್ಕಾರ. ಯಾಕಪ್ಪ ಬಡ್ಕಲ್ಲ, ಮಗನಿಗೇನು ಕುಸ್ತಿ ಪೈಲ್ವಾನ್ ಮಾಡಕ್ ತಂದು ಮುಂದೆ ನಾನು?
ಪೈಲ್ವಾನ್ರೇ, ಮಗ ಅಲ್ರಿ, ನಮ್ಮ ಮಳೆ ಅನ್ರಿ, ನಾ ಹೆಂಡತಿ ತಮ್ರಿ.
ಹಾ, ಹಳೆ ಅನ ಹೆಣ್ತಿ ತಮ್ಮ.
ನಮ್ ತಮ್ಮ ರೀ.
ಹೌದವ ಹೌದ, ಆಯ್ತು ಪೈಲ್ವಾನ್ ಆತಂತು.
ಹಾ ಏ ಪೈಲ್ವಾನ್ ಇಲ್ರಿ,
ಏ ಪೈಲ್ವಾನ್ ಆಲಕ್ ಬಿರ್ಸದ ಗಡಿ.
ಅಲ್ಲ ಇವನವನ ಮನುಷ್ಯದ ನಾವು ಚದ ನಾವು ಹುಚ್ಚುಳ ಮಗ.
ಈಗ ರೀ. ಏ ಬೈ ಬೈಬೇಡ ಅವನು.
ಏನತ್ತನವ ಏನತ್ತನ?
ಏನಿಲ್ಲ ರೀ,
ಏನಿಲ್ರಿ, ನೀವು ಭಾರಿ ಆಡ್ತಿರ್ತಿ ಕುಸ್ತಿ ರೀ.
ಹೌದಾ, ನೋಡಿ ಹೆಂಗ ಆಡ್ತಾವ ಹುಡುಗರು.
ಹ್ಞೂ ಚಲೋ ಆಡ್ತಾರ್ರಿ.
ಹಾ,
ಇದು ರೀ ಪೈಲ್ವಾನ್ರೇ, ನಿಮ್ ಬಲ್ಲಿ ಸ್ವಲ್ಪ ಮಾತಾಡ್ಬೇಕ್ರಿ ನಾವು.
ಮಾತಾಡಲ್ಲ, ಅದ್ರಾಗ ಏನದ, ಇಲ್ಲೇ ಮಾತಾಡು, ಹುಡುಗರು ಟ್ರೈನಿಂಗ್ ನಡ್ದಾವ.
ಬರ್ರಿ ಈ ಕಡೆ,
ಈ ಕಡೆ ಬರ್ರಿ ಮಾತಾಡ್.
ಇಲ್ಲಿ ಬರ್ರಿ, ಈ ಕಡೆ ಕುಂತ್ರಿ.
ಮಾಮ ಸುಮ್ ನಾನು ಅವ್ರ ಜೊತೆ ಜಗಳ ತೆಗಿಲೆ.
ಹಾ
ಹೇಳಪ್ಪ ಬಡ್ಕಲ್, ಏನ್ ಹೇಳತ್ತಿದ್ದಿ? ಏಯ್ ಏಯ್ ಕೈಯಲ್ಲಿ ಅಲೇ ಕಾಲ್ ಹಿಡಿ, ಕಾಲ. ಹೌದಾ ಹೌದಾ, ಹಾ ಹಿಂದಿಂದ ಒಲೆ ಹಿಂದೆ. ಏ ಬೇಡ, ಹಾ ಶಬಾಷ್. ಹಾ ಹೇಳ್ಬಡ್ಕಲ್ಲ, ಏನತ್ತಿದ್ದೆ?
ಇದು ರೀ ಇವ ನಮ್ಮ ಮಳ್ಯಾ ರೀ.
ಹಾ ಹಳೆ, ಹೌದು.
ನಮ್ಮ ಮಳೆ
ಏಯ್ ಹಿಡಿ ಒಲೆ. ಹಾ ಹಾ ಹಾ, ಕರೆಕ್ಟಾ. ಹಾ ಹೌದು, ಬಡ್ಕಲ್ಲ ಏನ ಅನ್ನಾಗತ್ತಿದ್ದಲ್ಲ?
ಅದೇ ರೀ ನಮ್ಮ ಮಳ್ಯಾ ರೀ.
ಹಾ ಹಳೆ ಬಿರ್ಸದ ಗಡಿ.
ನಮ್ ಬಿರ್ಸದ್ರಿ.
ಅಲ್ಲ
ಮೇಡಮ್ ತೋ ಪಲ್ವಾನ್ ಮೇಡಮ್ ಈ ಸಲ.
ಏ ನೀ ಗಪ್ ಕುಂದ್ರಲೆ. ನಮ್ಮ ಮಳ್ಯಾ ರೀ,
ಹಾ ಹಳೆ ಇಲ್ಲ, ಹೌದು.
ನಿಮ್ ಮಗಳ ಅಲ್ರಿ.
ಏಯ್ ಏಯ್ ಹಿಡಿ ಒಲೆ, ಗೋಣ ಹಾಕಿ ಹಿಡಿ ಕೈಯ.
ಏಯ್ ಸಾವ್ಕಾಸ ಒಲೆ ಸಾವ್ಕಾಸ.
ಏ ಮಾಮ, ಸಾವ್ಕಾಸ ಅಂತ ಹೇಳ, ಅವ್ನು ಹಿಂದ್ ಏತ್ಗಿತ್ತಾನ.
ಹಾ ಏ ಏ ಗಪ್ ಕುಂದ್ರು, ಸಾವ್ಕಾಸ ಮಾಡು ಅಣ್ಣ, ಇದು ಮಾತಾಡೋಣ ನಾವು.
ಹಾ, ನಾ ಏನ್ ಹೊಯ್ಕೊಳಕತ್ತೀನಿ, ಕಾಯನ್ ಮಾಡ್ತಾನ.
ಇದು ರೀ ಪೈಲ್ವಾನ್ರಿ,
ಹಾ
ನಮ್ಮ ಮಳ್ಯಾರಿ, ನಿಮ್ಮ ಮಗಳ.
ಹಾ ಹಾ, ನಮ್ಮ ಮಗಳ ಹೌದು, ಏನೋ ಈಗ ಅದೇ ಚಜ್ಕ ಮಾಡ್ಯಾಳ, ಊಟಕ್ಕೆ ಬರ್ರಿ ಅಂತ ಹೇಳಾಳ.
ಹಾ ಹಾ, ಆಕಿ ಲವ್ ಮಾಡತ್ತನತ್ರಿ.
ಹ್ಮ್. ಹಾ, ಲವ್ ಮಾಡೋಣ ಈ ಮಗ? ಯಾಕೆ ಒಲೆ ಮಗನೇ, ನನ್ನ ಮಗಳಿಗೆ ಲವ್ ಮಾಡಿದೆ ಆ ಮಗನೇ? ನೀ ಕೆಡುವಂದೇನ ಮಗನೇ, ಆ ಕಡೆದಾಗ ಹೋಯ್ತು ಚಿತ್ತ.
ಏ ಕೇಳಿ ಕೇಳ್ರಿ ಪೂರಾ.
ನಾ ತಪ್ಪು ತಡಿತೇನಲ್ರಿ,
ಏನೋ ಬಡಕಲ್ಲ,
ಏ ಏನಿಲ್ಲ ರೀ,
ಏನ್ ಇಲ್ಲಿ ಕೇಳ್ರಿ
ಇದು ಹೇಳಕ್ ನನ್ನ ಮನೆಗೆ ಬಂದೆ ಆ ಮಗನೇ?
ನೋಡ್ರಿ. ಗರಿ ಹುಡುಗ ಭಾರಿ ಅನ್ರಿ, ಹೇಳದ್ ಕೇಳ್ರಿ. ಅನ್ರಿ
ಏನು ಬಾರಿಯ ನೀವ ಪೈಲ್ವಾನಿಕೆ ಮಾಡ್ತಾನ?
ಇಲ್ಲ ಇಲ್ರಿ. ನೋಡ್ರಿ, ಡಿಗ್ರಿನೂ ಮುಗ್ದೈತೆ, ಕೆಲ್ಸಾನು ಮಾಡ್ತಾನ. ನೋಡ್ರಿ, ಏನೋ ಇಷ್ಟಪಟ್ಟ ನಿಮ್ ಮಗಳನ್ನ ನೋಡ್ರಿ.
ನೋಡ್ರಿ ಪೈಲ್ವಾನ್ ಹಿಂಗೆ ಮಾಡತ್ರಿ.
ಹಂಗ ಮಾಡಾಕ್ ಹೋಗ್ಬೇಡ್ರಿ. ನಾವ್ ಏನ್ ಮಾಡಾಕತ್ತಿ?
ಏ ಸೀದಾ ಹಿಡಿ ಒಲೆ, ಸೀದಾ ಹಿಡಿ.
ಏ ಅವ್ರ ಆಮೇಲೆ ಹೇಳಾಕತ್ರಿ.
ಏನಂದಮ್ಮ, ಏನಂದೆ, ಏನಂದಮ್ಮ?
ಓ ಏನಿಲ್ರಿ ನಂದು ಕೇಳ್ರಿ.
ಹಾ ಹಾ
ಈಗ ರೀ ಜಾಬ್ ಆತ್ರಿ ಒಂದು ಸ್ವಲ್ಪ ಒಂದು 10 ಇಲ್ಲ 15 ದಿವ್ಸ.
ಹಾ,
ತಿಂಗಳ 1 ಲಕ್ಷ ರೂಪಾಯಿ ಪೇಮೆಂಟ್ ಐತ್ರಿ.
ಹ್ಮ್
10-15 ದಿನದಾಗ ಈಗ ದೇವಮಾಯಿ ಜಾತ್ರೆ ಅದ. ಏ ಸೀದಾ ಹಿಡಿ ಒಲೆ. ಹಾ
ಈಗೇನ್ ಹೇಳ್ರಿ, ಕೊಡ್ತಿರ್ಲಿ ಹೇಳ್ರಿ.
ನೋಡು, ನೀವು ಒಬ್ಬನೇ ತಮ್ಮದನ, ನಿನಗೆ ಒಬ್ಬನೇ ಹಳೆ ಅದನ, ಅದು ನನಗೆ ಬೇಕಾಗಿಲ್ಲ.
ಕೊಡ್ರಿ, ಒಬ್ನ ತಮ್ಮದಾನ ಕೊಡ್ರಿ.
ನನ್ನ ಮಗಳಿಗೆ
ಇಲ್ಲ ನೋಡ,
ಇಂಥವನಿಗೆ ಕೊಟ್ಟ ಲಗ್ನ ಮಾಡ್ಬೇಕಂತೇಳಿ ನಾ ವಿಚಾರ ಮಾಡ್ಕೊಂಡು ಕೂತೀನಿ. ಅಂತ ಪೈಲ್ವಾನೇ ಬೇಕು ನನಗ,
ಪೈಲ್ವಾನ್ ಕೊಡ್ತೀರಾ?
ಪೈಲ್ವಾನೇ ಬೇಕು. ಆ ಕಡದಾಗ ಅವ ಚಿತ್ತ ಕೆಡೋಬೇಕು.
ಏ ಪೈಲ್ವಾನ್ ಬೇಕತ್ತ ನಡಿ ನಡಿ, ಆಗಲ್ಲ ನಡಿ.
ಏ ತಡ್ರಿ,
ಅದು ಅಮ್ಮ ಯಾಕೆ ಮಾಡಾಕತ್ತಿ?
ಏ ಕುಸ್ತಿ ಆಡ್ಬೇಕತ್ತ ಅಂತ ಪೈಲ್ವಾನ್ ಬೇಕತ್ತ.
ನಮ್ ತಮ್ಮ ಎಲ್ಲದಕ್ಕೂ ರೆಡಿ ತಡಿ ತಡಿ ತಡಿ.
ಎಲ್ಲ ಇಲ್ಲಿ ಪೈಲ್ವಾನ್ ಬಲ್ಲಿ
ನಮ್ ತಮ್ಮ ನೋಡ್ರಿ ಪೈಲ್ವಾನ್ರ, ನಮ್ ತಮ್ಮ ಒಬ್ನ ಅದಾನ, ಹಿಂದಿಲ್ಲ ಮುಂದಿಲ್ಲ. ಅವನ ಆಸ್ತಿ ಎಲ್ಲ ನಮ್ಮ ಆಸ್ತಿ ಎಲ್ಲ ಅವಂಗ ಹೋಗ್ತದ. ಹೆಂಗಾರ ಮಾಡಿ ನಿಮ್ ಮಗಳನ್ನ.
ನಮ್ದು ಪೂರಾ ಅವನಿಗೆ ರೀ.
ನಿಮ್ಮದು ಪೂರಾ ಅವನಿಗೆ ಕೊಟ್ರೆ ನಾ ಏನು ಮಾಡ್ಲಪ್ಪ ನೋಡು.
ನಮಗೂ ಮಕ್ಳಿಲ್ಲ ಏನಿಲ್ಲ ರೀ.
ಆದರೂ ಒಂದು ಚಾನ್ಸ್ ಕೊಡ್ತೀನಿ ಅವನಿಗೆ.
ಏನ್
ಚಾನ್ಸ್ ಕೊಡ್ತೀರಾ?
ಹಾ ಮಾಡ್ತಿ?
ಕೊಡ್ತೀರಿ ಹೇಳ್ರಿ, ಮಾಡ್ತೀನಲ್ಲ.
ಹಾ ಮಾಡ್ತಾನ್ರಿ ಮಾಡ್ತಾನ್ರಿ ಅವ.
ಹಾ ರೀ.
ಬೇಷ್ ಬೇಷ್.
ಎಷ್ಟ್ ನಂಬರ್ ಅದಾವ್ರಿ?
ನೋಡು, ನಂದೊಂದು ಕಂಡೀಷನ್ ಬಡ್ಕಲ್ಲ ನೋಡಮ್ಮ. ನನ್ನ ಕಡದಾಗ 4 ಪೈಲ್ವಾನ್ರ ಅದಾರ.
4 ಮಂದಿ ಇಲ್ರಿ.
4 ಪೈಲ್ವಾನ್ರಿಗೆ ಬಾರಿ ಬಾರಿ ಚಿತ್ತ ಕೆಡೋದಪ್ಪ ಅಂದ್ರೆ ನನ್ನ ಮಗಳಿಗೆ ನನ್ನ ಕೈಯಾರೆ ಅವನಿಗೆ ಅಕ್ಕಿ ಕಾಳು ಹಾಕಿ ಕೊಟ್ಟು ಬಿಡ್ತೀನಿ.
ಏ ಹೋರಿ, ನಾ ಇಲ್ಲಿ ಕುಸ್ತಿ ಆಡ್ಲಿ ಹೋರಿ ಕಡೆ.
ಏ ಮಗ, ನೀ ಹಿಡಿಬೇಡ.
ಏ ತಡ್ರಿ ತಡ್ರಿ, ನೀ ಹಿಡಿಬೇಡ,
ಅವನು ನಾ ಹಿಡಿತೀನಿ.
ಏ ಬಡ್ಕಲ,
ಅವ್ ಹಿಡಿತಾನ.
ಕುಸ್ತಿ ಮತ್ತ ಕುಸ್ತಿ ಅಂದ್ರಲ್ರಿ
ನಿನಗೆಲ್ಲಿ ಹೆಣ ಕೊಡ್ತೀನೋ ಹುಚ್ಚ? ನಿನ್ನ ಹಳ್ಯಾಗ,
ನಾ
ಹಳ್ಯಾಗ ನಾ ಅನ್ಕೊಂಡೆ ನಾ.
ನಮ್ ತಮ್ಮಗ್ರಿ ಅದ.
ನಾಲ್ಕು ಮಂದಿ ಒಮ್ಮಲ್ಗೆ ಬರ್ಬ್ಯಾಡ್ದ್ರಿ, ಒಬ್ಬ ಒಬ್ಬ ಬರ್ಬೇಕು.
ನಿನ್ನ ಹಳ್ಯಾನ ಸಲುವಾಗಿ ನೀ ಜೀವ ಕೊಡ್ತಿ.
ಲೇ ಕುಸ್ತಿ ಆಡದಾಗಲ್ಲ, ನನ್ನ ಮಾತು ಕೇಳು, ಬೇರೆ ಹೆಣ್ಣು ನೋಡ್ತೀನಿ ಬಾ.
ಏ ಆಡ್ತೀನಿ ಸುಮ್ಮರ ಮಮ್ಮ.
ನೀವೇನ್ ಹೇಳ್ತೀರಿ? ಅವ ಆಡ್ತಾನ, ನಮ್ ತಮ್ಮ ಎಲ್ಲದಕ್ಕೂ ರೆಡಿ ಅದಾನ.
ಹಾ
ಹಾ
ಏಯ್ ಸೀದಾ ಹಿಡ್ರು ಲೇ, ಸೀದಾ ಹಿಡ್ರಿ, ಹಿಂದ್ ಸರಿ ಹಿಡ್ರಿ.
ಈಗಲ್ಲಿ ಕುಸ್ತಿ ಬ್ಯಾಡ ಹೇಳಿದ್ ಕೇಳು,
ಕಾಲ್ ಹಿಡಿ, ಕಾಲ.
ತಮ್ಮ ಹೆಂಗಪ್ಪ, ತಾಕತ್ ಗೀಕತ್ ಎಲ್ಲಾ ಐತಿಲ್ ನಿಂಗ?
ಅದಕ್ಕೆ ತಾಕತ್ ಬೇಕಾಗಿಲ್ಲ ಹೇಳದ್ ಕೇಳು.
ಹಾ, ತಾಕತ್ ಐತ್ ನನಗ.
ಏ ನಿನ್ನವನ ತಾಕತ್ ಬೇಕಾಗಲ್ಲ, ಟೆಕ್ನಿಕ್ ಬೇಕದಕ್ಕ.
ಏ ಟೆಕ್ನಿಕ್ ಏನ?
ಎಲ್ಲಾ ಐತ್ರಿ ಅವಂಗ.
ಯಾ ನಾ ಹಿಡಿದ್ ನೋಡಕತ್ತಲ್ ನೀ.
ಹ್ಮ್, ಎಂತ ಗಂಟು ಬಿದ್ದು
ಎಲ್ಲಾ ಐತ್ರಿ ಅವ್ನ್ ಟೆಕ್ನಿಕ್
ಆಯ್ತು.
ಅವನು.
ಐತಿ, ಎಲ್ಲಾ ಐತಿ ಅವ್ನ್.
ಆಯ್ತು, 2 ದಿನ ಟೈಮ್ ಕೊಡ್ತೀನಿ. ಏ ಪೈಲ್ವಾನ್ರೇ, ಬರೋ ಎಲ್ಲಾರು ಇಲ್ಲಿ, ಈ ಕಡೆ ಬರೋ. ಗೋಲು ಇಲ್ಲಿ ನಿಂದ್ರಿ. ಸರಿ, ಏ ಹಿಂದ್ ಸರ್ ನಿಂದ್ರು. ಈಗ ಇವ ಕಾಣ್ಲಕತ್ತಾನಲ್ಲ ನಿಮಗ?
ಲೇ ನೋಡ್ಲೇ, ನೋಡ್ ಹೆಂಗಾರ್ಗ ಅವ್ರು.
ಏನ್ ನೋಡ್ಬೇಕೀಗ?
ಬಾಲೆ ಬ್ಯಾಡ ಹೇಳಿ ಕೇಳು.
ಈ ನಾಲ್ಕು ಪೈಲ್ವಾನ್ರಿಗೆ ನೀ ಕೆಡುದಪ್ಪ ಅಂದ್ರೆ ನನ್ನ ಮಗಳಿಗೆ ನಿನಗೆ ಕೊಟ್ಟ ಲಗ್ನ ಮಾಡ್ತೀನಿ ಮಗನೇ.
ಏ ಹಾ ರೀ. ಆಯ್ತು.
ನಮ್ ತಮ್ಮ ಗೆದ್ದ
ಲೇ
ಹಾ.
ಗೆಲ್ತಾನಿದ್ರ.
ತಿರುಗಿ ಹೋಗಿತ್ತಾರಲೇ, ಬ್ಯಾಡ ಹೇಳಿ ಕೇಳು.
ನೋಡ ಬಡ್ಕಲ, 2 ದಿನ ನಿಮ್ ಮೂರು ಮಂದಿಗೆ ಟೈಮ್ ಕೊಡ್ತೀನಿ. ಅವನಿಗೆ ಕುಸ್ತಿ ಹಿಡಿಸಿದಾಗ ಅಖಾಡದಾಗ ಏನ್ರ ಬೆನ್ನನ ನರ ಗಿರ ಮುರಿತು, ಅದ್ರ ಜವಾಬ್ದಾರಿ ನಾನಲ್ಲ.
ಯಾರು ಇವಂದ್ರೆ ಅವ್ರದ್ರೆ?
ನನ್ನ ಪೈಲ್ವಾನ್ರ ನರ ಮುರಿದು ಬಿಡ್ತಾರ ಒಂದು.
ಅಯ್ಯೋ,
ಇವಾಗ ನರ ಮುತ್ತಾರತ್ ನಡಿಯಲೇ ನೋನು.
ಏ ಏನ್ ಆರಾಮ್ ಮಾಡ್ತ ಸುಮ್ಮನೆ ಒಮ್ಮೆ ಎಷ್ಟ್ ನಂದ್ ಹೇಳ್ತಿಯಲ್ಲ.
ಅವ್ರ ನಾಲ್ಕು ಮಂದಿನ ಎತ್ ತೆಗಿತಾನವ.
ಗಂಡಸರ ಹೌದಾ ಅಲ್ಲಿ?
ಏ ಗಂಡಸದಲ್ಲೇ ನೋಡುಗ ಅವ್ರು, ನೋಡು ಹಂಗ ಒಂದು ಮಾರಿ ನೋಡುಗ ಅವ್ರು.
ನೀವು ಫಸ್ಟ್
ಮಾರ್ ನೋಡ ಅವನ.
ಏಯ್, 2 ದಿನ ಟೈಮ್ ತೋ.
ಚಂದರ್ತಿರಲ್ಲ, ಇವ್ ಕುಸ್ತಿ ಆಡ್ತಾನ, ನೀವು ಕುಸ್ತಿ ಆಡ್ತೀರ.
ಇವನು ಭಾಳ ಹಾರಾಡಕತ್ತಾನ.
ಆಯ್ತಾಯ್ತು.
ಇವನಿಗಾದ ಮಗನಿಗೆ ತೊಂಬ ನನ್ನ ಅಕಡಕ
ಮಾಮ, ಟೈಮ ಬಾಳ ಆಗೈತಿ, ಪಟ್ಟಣಗ ಪ್ರಾಕ್ಟೀಸ್ ಮಾಡಮ್ ನಡಿ.
ಹಾ. ಹ್ಞೂ.
ಅವನ ಅವ್ರದರ ಮುಗ್ದಿತ್ತು, ನಂದರ ಮುಗ್ದಿತ್ತು.
ನಡಿ ನಡಿ.
ಮಕ್ಕಳು ಆಟ ಆಡ್ಸಿರಿ.
ಹೊಂಟ್ತೀವಿ.